ದೇಶದಲ್ಲಿ ನಿರುದ್ಯೋಗದ ಕಾರಣದಿಂದಾಗಿ ಗಂಟೆಗೊಬ್ಬ ಯುವಕ ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾನೆ ಅಂತ ಕೊಪ್ಪಳದಲ್ಲಿ M L C B K Hariprasad ಕಳವಳ ವ್ಯಕ್ತಪಡಿಸಿದ್ದಾರೆ. ಇದು ವರದಿ ಕೂಡ ಇದೆ. ದೇಶದಲ್ಲಿ ಇರುವಂತಹ ನಿರುದ್ಯೋಗದಲ್ಲಿ ನಿರುದ್ಯೋಗಿಗಳು ಯಾರ್ಯಾರು ಇದ್ದಾರೋ ಅದರಲ್ಲಿ ಎಂಬತ್ತೆರಡು ಪರ್ಸೆಂಟು ಯುವಕರೇ ಇದ್ದಾರೆ ಅಂತ. ಹತ್ತತ್ರ ಇಪ್ಪತ್ತೊಂಬತ್ತು ಮೂವತ್ತು ಪರ್ಸೆಂಟು ನಿರುದ್ಯೋಗ ಇದೆ ದೇಶದಲ್ಲಿ. ಆ ಅಷ್ಟರಲ್ಲಿ ಎಂಬತ್ತೆರಡು ಪರ್ಸೆಂಟ್ ಜನ ಅವರೆಲ್ಲರೂ ಕೂಡ ಯುವಕರಾಗಿದ್ದಾರೆ ಅಂತ. ಜೊತೆಗೆ ಆತ್ಮಹತ್ಯೆ ಕೂಡ ಜಾಸ್ತಿ ಆಗಿದೆ ಹತ್ತು ವರ್ಷಗಳಲ್ಲಿ. ಹಾಗಾದರೆ ನರೇಂದ್ರ ನರೇಂದ್ರ ಮೋದಿಯವರ ಸಾಧನೆ ಏನು? ವಿಶ್ವಗುರು, ವ್ಯಾಕ್ಸಿನ್ ಗುರು ಅಂತ modi ವಿರುದ್ಧವಾಗಿ ವ್ಯಂಗ್ಯವಾಡಿದ್ದಾರೆ. ಚೀನಾದವರು ಭಾರತ ದೇಶವನ್ನು ಆಕ್ರಮಿಸಿಕೊಂಡಿದ್ದಾರೆ. ಲಡಾಖ್ನಲ್ಲಿ ಜನ ಅಂಗಲಾಚ್ತಾ ಇದ್ದಾರೆ, ಚೀನಾದವರು ಒಳಗಡೆ ಬಂದಿದ್ದಾರೆ, ನಾನ್ನೂರು ಕಿಲೋಮೀಟರ್ ಒಳಗಡೆ ಬಂದಿದ್ದಾರೆ, ನೀವು ಬನ್ನಿ, ನಾವು ತೋರಿಸ್ತೀವಿ ಬನ್ನಿ ಅಂತ ಕರೆದ್ರು, ಉಪವಾಸ ಮಾಡಿದ್ರು, ಅವರು ಗಡಿ ಕಡೆ ಹೊರಡ್ತೀವಿ ಅಂತ ಹೇಳಿದ್ರು, ಅಲ್ಲಿ ಕರ್ಫ್ಯೂ ಹಾಕಿ ಅವ್ರನ್ನ ತಡೀತಾ ಇದ್ದಾರೆ. ಇವರೇನು ಮಾಡ್ತಾ ಇಲ್ಲ ಸರ್ಕಾರದ ಕಡೆಯಿಂದ. ನಿರುದ್ಯೋಗದ ಕಡೆ ಕಾರಣದಿಂದ ಯುವಕರ ಆತ್ಮಹತ್ಯೆ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಏನು ಮಾಡಿದ್ದೀವಿ ಅಂತ ಹೇಳಿ narendra modi ಅವರು ಹೇಳಬೇಕಲ್ಲ, ಹೇಳೋಕ್ಕೆ ಆಗ್ತಾ ಇಲ್ಲ ಅವ್ರಿಗೆ ಅಂತ ಕೊಪ್ಪಳದಲ್ಲಿ ಗಂಗಾವತಿಯಲ್ಲಿ modi ವಿರುದ್ಧವಾಗಿ ಬಿ ಕೆ hariprasad ವಾಗ್ದಾಳಿ ಮಾಡಿದ್ದಾರೆ.
ಇರಲಿ, ಅವ್ರದ್ದು ಸಾಲ ಜಾಸ್ತಿ ಆಗಿ ಗಂಟೆಗೊಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ. ನಿರುದ್ಯೋಗಕ್ಕೆ ಉದ್ಯೋಗದ ಸಮಸ್ಯೆ ಭಾಳ. ಬಟ್ ಇವರು ಹತ್ತು ವರ್ಷದಲ್ಲಿ ಈ ರಾಷ್ಟ್ರಕ್ಕೆ ಏನು ಮಾಡಿದ್ದಾರೆ ಅಂತೇಳಿ ಸ್ಪಷ್ಟವಾಗಿ ಇದುವರೆಗೂ ಸಹ ಒಂದೇ ಒಂದು ಕಾರ್ಯಕ್ರಮವನ್ನು ಹೇಳಿಲ್ಲ. ಆ ಥರ ಹೇಳೋಂಗಿದ್ರೆ ವಿಶ್ವಗುರು ನಿಮ್ಮ ಕೋವಿಡ್ ಬಂದಾಗ ವ್ಯಾಕ್ಸಿನ್ ವಿಚಾರದಲ್ಲಾದರೂ ಹೇಳ್ಬೋದಿತ್ತು ವ್ಯಾಕ್ಸಿನ್ ಗುರು ಅಂಥೇಳಿ. ಯಾವುದೇ ವಿಚಾರದಲ್ಲಿ ಹೇಳಲಿಕ್ಕೆ ಆಗ್ತಾ ಇಲ್ಲ. ಸಾಮಾಜಿಕವಾಗಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಯಾಕಂತ ಹೇಳಿದ್ರೆ ಸಂವಿಧಾನವನ್ನೇ ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಕ್ಕಂಥ ಜನ, ವಿದೇಶಾಂಗ ನೀತಿನಲ್ಲಿ ಸಣ್ಣ ಸಣ್ಣ ರಾಷ್ಟ್ರಗಳು ನಮ್ಮ ಅಕ್ಕಪಕ್ಕದಲ್ಲಿರೋದು ನಮಗೆ ಆಗಲೇ ಕೆಂಪು ಕಣ್ಣು ತೋರಿಸ್ತಾ ಇದೆ. ಚೈನಾ ದೇಶದವರು ನಾಲ್ಕೂವರೆ ಸಾವಿರ ಸ್ಕ್ವೇರ್ ಕಿಲೋಮೀಟ್ರ್ ಆಕ್ರಮಿಸ್ಕೊಂಡಿದ್ದಾರೆ ಅಂತೇಳಿ ನಾವೆಲ್ಲ ಹೇಳಿರೋದು ಸುಬ್ರಹ್ಮಣ್ಯ ಸ್ವಾಮಿ ಹೇಳ್ತಾ ಇದ್ದಾರೆ. ನಾ ಕೋಯಿ ಆಯಾ ಹೇ ನಾ ಕೋಯಿ ಗುಸಾ ಹೇ ಅಂತ ಹೇಳೋ ಮನುಷ್ಯ ಅಲ್ಲಿ ಆರು ಮಿಲ್ಟ್ರಿ ಅವರು ಅವ್ರ ಜೊತೆ ಮಾತುಕತೆ ನಡೆಸ್ತಾ ಇದ್ದಾರೆ. ಇವೆಲ್ಲವನ್ನು ನೋಡಿದಾಗ ಜನಗಳಿಗೆ ನಾವು ಹತ್ತು ವರ್ಷದಲ್ಲಿ ನಾವು ಏನು ಮಾಡಿದ್ದೀವಿ ಅಂತ ಹೇಳಲಿಕ್ಕೆ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ. ನಮ್ಮ ಅನಿಸಿಕೆ ಏನು ಅಂದರೆ ಜನ ಬೇಸತ್ತು ಹೋಗಿದ್ದಾರೆ. ರೈತರಿಗೆ ಎರಡು ಸಾವಿರದ ಇಪ್ಪತ್ತ್ಮೂ ಎರಡು ಸಾವಿರದ ಇಪ್ಪತ್ತರಲ್ಲಿ ಹೇಳಿದ್ರು, ಇಪ್ಪತ್ತ ಮೂರರೊಳಗಡೆ ನಾವು ರೈತರ ಆದಾಯವನ್ನು ಡಬಲ್ ಮಾಡ್ತೀವಿ ಅಂತ ಹೇಳಿ. ರೈತರ ಆದಾಯ ಡಬಲ್ ಆಗೋದು ಇರಲಿ, ಅವ್ರದ್ದು ಸಾಲ ಜಾಸ್ತಿ ಆಗಿ ಗಂಟೆಗೊಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ. ನಿರುದ್ಯೋಗಕ್ಕೆ ಉದ್ಯೋಗದ ಸಮಸ್ಯೆ ಭಾಳ ಭಾಳ ಗಂಭೀರವಾಗಿದೆ. ಗಂಟೆಗೆ ಒಬ್ಬ ಯುವಕ ಕೆಲಸ ಇಲ್ಲದೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ. ಬಟ್ ಇವರು.